ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ, ಚಂದಮಾಮನ ಹೆರುವ ಮಲ್ಲಿಗೆಗೆ ಶುಭ ಸೀಮಂತ. ತನ್ನ ಮಗುವಿಗೆ ಶಿವೆ ನೀಡಿದ ಅಭಿಮಾನದ ಅಪರೂಪದ ಲಲಿತ ಲಲಿತ ಸುಖ ಪ್ರಸವ ಹರಕೆ. ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ, ಚಂದಮಾಮನ ಹೆರುವ ಮಲ್ಲಿಗೆಗೆ ಶುಭ ಸೀಮಂತ.
ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಿಂದ ನನ್ನ ಪೊಲೀಸ್ ಕುಟುಂಬದವರಿಂದ ಇವತ್ತು ನನಗೆ ಚಿಕ್ಕದಾಗಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ತಮ್ಮ ಹೆಸರು?
ಮಹಾನಂದ.
ಈ ದಿನ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಜೊತೆಯಲ್ಲಿ, ಅಂದರೆ ನಮ್ಮ ಕುಟುಂಬದಲ್ಲಿ ಅವರು ಒಂದು ಹೆಣ್ಮಗುವಾಗಿ ನಮ್ಮ ಜೊತೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವರು ಈ ದಿನ ಶ್ರೀಮಂತ ಮಾಡಿ, ಶ್ರೀಮಂತನ ಅಂತೇಳಿ ಒಂದು ಸಂಪ್ರದಾಯ ಮಾಡಿ ಅವರನ್ನು ಒಂದು ಗುರುವಾರದಿಂದ ಅವರು ಆ ಒಂದು ಹೆರಿಗೆ ರಜೆ ಮೇಲೆ ತೆರಳ್ತಾ ಇದ್ದಾರೆ. ಅವರು ಸಂತೋಷವಾಗಿ ಹೋಗಿ ಆರೋಗ್ಯವಾಗಿ ಬರಲಿ ಅಂತೇಳಿ ಮತ್ತು ಆಶಿಸ್ತಾ.
ನಮಸ್ಕಾರ. ಏನಿವತ್ತು ಸಂಪ್ರದಾಯದಂತೆ ನಮ್ಮ ಸಮಾಜದಲ್ಲಿ ನಾವು ಮನೆಗಳಲ್ಲೆಲ್ಲ ಶ್ರೀಮಂತ ಮಾಡಿ ಕಳಿಸ್ತೀವಿ. ಹಾಗೇನೆ ಈಗ ನಮ್ಮ ಠಾಣೆಯಿಂದ ನಮ್ಮ ಮಾನದಂಥ ಹೆಣ್ಮಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಎಲ್ಲ ಸಿಬ್ಬಂದಿಗಳು ಮತ್ತು ನಮ್ಮ PSI ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ಅವರ ಮಾನಂದ ಹೆಣ್ಮಗಳಿಗೆ ಇವತ್ತು ಶ್ರೀಮಂತ ಮಾಡಿ, ಅವರಿಗೆ ರಜೆ ತೆರೆಯೋದ್ರಿಂದ ಅವರಿಗೆ ಇವತ್ತು ಶ್ರೀಮಂತ ಮಾಡಿ ಕಳಿಸ್ತಾ ಇದ್ದೀವಿ. ಅದಕ್ಕೆ ಆ ವಿಚಾರವಾಗಿ ನಾವು ಇವತ್ತೊಂದು ಅವ್ರಿಗೆ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ.